ಇನ್ನು ಡೆಹ್ರಾಡೂನ್ನಲ್ಲಿ ಕೂಡ ಏಕರೂಪ ನಾಗರಿಕ ಸಂಹಿತೆ ಮಸೂದೆಯನ್ನ ಜಾರಿಗೆ ಮಾಡೋದಕ್ಕೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಅನುಮೋದನೆ ಸಿಕ್ಕಿದೆ ಅಥವಾ ಪರ್ಮಿಷನ್ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹಲವಾರು ರಾಜ್ಯಗಳು ಈ ಒಂದು ಏಕರೂಪ ನಾಗರಿಕ ಸಂಹಿತೆ ಮಸೂದೆಯನ್ನ ತಮ್ಮದಾಗಿಸ್ಕೊಳ್ತಾ ಇದ್ದಾರೆ. ಈ ಮೂಲಕ ಸಾಕಷ್ಟು ಸಮಾಜ ಪಿಡುಗುಗಳನ್ನ ದೂರ ಇಡೋದಕ್ಕೆ ಮತ್ತು ಸಮಾಜದಲ್ಲಿನ ಏರುಪೇರನ್ನ ದೂರ ಇರಿಸೋದಕ್ಕೆ ನಿರ್ಧಾರ ಮಾಡದಂತೆ ಕಾಣ್ತಾ ಇದೆ. ಇನ್ನು ಅದೇ ಲಿಸ್ಟ್ ನಲ್ಲಿ ಇದೀಗ ಡೆಹ್ರಾಡೂನ್ ಕೂಡ ಸೇರ್ಕೊಳ್ತಾ ಇರುವಂತದ್ದು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಬುಧವಾರ ಉತ್ತರಾಖಂಡದ ಏಕರೂಪ ನಾಗರಿಕ ಸಂಹಿತೆ ಮಸೂದೆಗೆ ಅನುಮೋದನೆಯನ್ನ ನೀಡಿದ್ದಾರೆ ಎಂದು ರಾಜ್ಯ ಸರ್ಕಾರ ತಿಳಿಸಿದೆ. ಉತ್ತರಾಖಂಡ್ನಲ್ಲಿಯೂ ಕೂಡ ಈಗ ಏಕರೂಪ ನಾಗರಿಕ ಸಂಹಿತೆ ಮಸೂದೆಯನ್ನ ಜಾರಿಗೊಳಿಸೋದಿಕ್ಕೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅನುಮತಿಯನ್ನ ಕೊಟ್ಟಿದ್ದಾರಂತೆ. ದ್ರೌಪದಿ ಮುರ್ಮು ಅವರಿಂದ ಅನುಮತಿ ಸಿಕ್ಕಿದೆ. ಹೀಗಾಗಿ ಹಲವಾರು ರಾಜ್ಯಗಳ ಪಟ್ಟಿಯಲ್ಲಿ ಇದೀಗ ಉತ್ತರಾಖಂಡ್ ಕೂಡ ಸೇರಿಕೊಳ್ತಾ ಇದೆ. ಈಗಾಗಲೇ ಸಾಕಷ್ಟು ರಾಜ್ಯಗಳು ಈ ಬಗ್ಗೆ ಚಿಂತನೆಯನ್ನ ನಡೆಸ್ತಾ ಇದೆ. ಅಲ್ಲದೆ ಅಸ್ಸಾಂ ಸೇರಿದಂತೆ ಇನ್ನು ಬೇರೆ ರಾಜ್ಯಗಳು ಕೂಡ ಈ ಒಂದು ಹೆಜ್ಜೆಯನ್ನ ಇಟ್ಟಿವೆ. ಇನ್ನು ಈ ಮೂಲಕ ಸಮಾಜದ ಬೇರೆ ಬೇರೆ ಪಿಡುಗುಗಳನ್ನ ದೂರ ಇಡಿಸಬಹುದು, ಸಮಾಜದಲ್ಲಿರುವಂತಹ ತಾರಮ ತಾರತಮ್ಯವನ್ನ ಸಹ ದೂರ ಇಡಬಹುದು ಅನ್ನೋದು ಆ ರಾಜ್ಯದ ಚಿಂತನೆ ಆಗಿರಬಹುದು. ಇನ್ನು ಇದಕ್ಕೆ ಅನುಮೋದನೆಯನ್ನ ನೀಡಿದ್ದಾರೆ ಅಂತ ರಾಜ್ಯ ಸರ್ಕಾರ ದೃಢಪಡಿಸಿದೆ. ಇನ್ನು ರಾಷ್ಟ್ರಪತಿಗಳ ಅನುಮೋದನೆಯೊಂದಿಗೆ ಉತ್ತರಾಖಂಡ್ ಮಸೂದೆಯನ್ನ ಉತ್ತರಾಖಂಡ್ ಯುಸಿಸಿಯನ್ನ ಜಾರಿಗೆ ತಂದ ಮೊದಲ ದೇಶದ ಅಥವಾ ಯುಸಿಸಿಯನ್ನ ಜಾರಿಗೆ ತಂದ ದೇಶದ ಮೊದಲ ರಾಜ್ಯವಾಗಲು ಸಿದ್ಧವಾಗಿದೆ. ಉತ್ತರಾಖಂಡದ ರಾಜ್ಯಪಾಲ ಗುರ್ಮೀತ್ ಸಿಂಗ್ ಅವರು ಫೆಬ್ರವರಿ ಇಪ್ಪತ್ತೊಂಬತ್ತರಂದು ರಾಜ್ಯ ಸರ್ಕಾರವು ಕಳುಹಿಸಿದಂತಹ ಮಸೂದೆಯನ್ನ ರಾಷ್ಟ್ರಪತಿಯವರು ದ್ರೌಪದಿ ಮುರ್ಮು ಅವರು ಅನು ಅನುಮೋದನೆಗೆ ಕಳುಹಿಸಿದ್ರು. ಇನ್ನು ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಸರ್ಕಾರವು ಈ ಒಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿತ್ತು. ಫೆಬ್ರವರಿ ಆರರಂದು ಯುಸಿಸಿ ಮಸೂದೆಯನ್ನ ಮಂಡಿಸಿ ಅದರ ಮಹತ್ವವನ್ನ ಒತ್ತಿ ಹೇಳಿತ್ತು. ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ವಿಧಾನಸಭೆಯಲ್ಲಿ ಆ ಏಕರೂಪ ನಾಗರಿಕ ಸಂಹಿತೆ ಮಸೂದೆಯ ಅಂಗೀಕಾರವನ್ನ ಉತ್ತರಾಖಂಡದ ಇತಿಹಾಸದಲ್ಲಿ ಐತಿಹಾಸಿಕ ದಿನ ಅಂತ ಬಣ್ಣಿಸಿದ್ರು. ಇನ್ನು ಇದಕ್ಕೆ ಅಲ್ಲಿ ಮನ್ನಣೆ ಸಿಕ್ಕಿದೆ.